ಹೆಣ್ಣು ಆಲ್ರೆಡಿ ಅವಳು ಹುಟ್ಟತಾನೆ ಐಡೆಂಟಿಟಿ ಅವಳಿಗೆ ಆಗ್ಬಿಟ್ಟಿದೆ. ಅವಳಿಗೆ ಹೆಣ್ಣು ಅನ್ನುವಂಥದ್ದು ನನಗೆ ಯಾರೂ ಹೇಳಬೇಕಾಗಿಲ್ಲ. ನಾನು ಹೆಣ್ಣು ಅಂತ ಯಾರೂ ನನಗೆ ಬಂದು ಸರ್ಟಿಫೈ ಮಾಡಬೇಕಾಗಿಲ್ಲ. No, she is completely all right, it's a she, ಇವಳು ಹೆಣ್ಣು ಅಂತ.
ಹೌದು ಹೌದು.
No need to do all that. ಆಮೇಲೆ ನನಗೆ ಬರ್ತಾನೆ ಆಗಲೇ, ನನಗೆ ಹೆಣ್ಣಾಗಿ ಬರ್ತಾನೆ, ನಾನು ತಾಯಿಯಾಗಿ ಬಂದುಬಿಟ್ಟಿದ್ದೀನಿ ನಾನು. I think ಇವತ್ತಿನ ಪೀಳಿಗೆ ನಾವು ಇವತ್ತಿಗಾಗಿ ಬದುಕ್ತಾ ಇಲ್ಲ, ನಾಳೆಗಾಗಿ ಬದುಕ್ತಾ ಇದ್ದೀವಿ. ನಾಳೆನ ಒಂದು ಭವಿಷ್ಯ ಏನು ಅನ್ನೋದನ್ನು ನಿರೂಪಣೆ ಮಾಡೋದಕ್ಕೆ ಬದುಕ್ತಾ ಇದ್ದೀವಿ ಅಂತ ಅನ್ಸುತ್ತೆ ನನಗೇನೋ. ಬಟ್ ನಾವು ನಾರ್ಮಲಿ ಏನಾಗುತ್ತೆ ಸಮಾಜದಲ್ಲಿ, ಹೆಣ್ಣು ಅಂತ ಬರುವಾಗ ಅವಳು ಒಬ್ಬಂಟಿಗಳಾಗ್ತಾಳೆ. That becomes a greater challenge. ಆಮೇಲೆ ಎಕ್ಸ್ಪ್ರೆಸ್ ಮಾಡೋಕೆ ಅವ್ರಿಗೆ ಎಲ್ಲಿ ಹೋಗ್ಬೇಕಂತ ಗೊತ್ತಿರಲ್ಲ. I think that is where they need a lot of strength. ಈ ಕಾನ್ಫ್ಲಿಕ್ಟ್ಸ್ ಅಂತ ನಮ್ಮ ಜೀವನದಲ್ಲಿ ಬಂದಾಗ ಸಾಂದರ್ಭಿಕವಾಗಿ ಹೆಣ್ಣಿಗೆ ಬೇಕಾಗಿರೋದು ಒಂದು ಆತ್ಮಸ್ಥೈರ್ಯ. And it cannot come in a day.
So ಈ ಹಂತದಲ್ಲಿ ಒಂದು ಪ್ರಶ್ನೆ ತಾನೇ ತಾನಾಗಿ ಹುಟ್ಕೊಳ್ತದೆ. ಈ ಸಾಮಾಜಿಕವಾದಂಥ ವೈವಾಹಿಕ ಬಂಧ ಅಂತೇನಿದೆ, ಅದನ್ನು ಸಂಪ್ರದಾಯದ ಹೆಸರಿನಲ್ಲಿ, ಆದರ್ಶದ ಹೆಸರಿನಲ್ಲಿ ಬದುಕು ಅಂದರೆ ಹೀಗೆ, ಗಂಡು ಹೆಣ್ಣಿನ ಸಂಬಂಧ ಅದೇ ಅದರ ಅಂತಿಮವಾದಂಥ ಚೌಕಟ್ಟು ಅನ್ನುವಂಥದ್ದೇನು ಈ ಸಮಾಜ ನಿರ್ಧರಿಸಿದೆ, ಅದನ್ನು ಒಡೆದು ಹೊರಗೆ ಬರುವ ಪ್ರಕ್ರಿಯೆನ ಇದು, ಅಥವಾ ಅದಕ್ಕೊಂದು ಪರ್ಯಾಯವಾದಂಥ ಕಲ್ಚರನ್ನು ಕಟ್ಟುವ ಪ್ರಕ್ರಿಯೆಯೋ ಈಗ ನೀವಿಟ್ಟ ಹೆಜ್ಜೆ ಹೇಗನ್ನಿಸ್ತದೆ?
ನೀವು ಹೇಳಿದ್ರಲ್ಲ ನಮ್ಮನೆ ಟ್ರೆಡಿಷ್ನಲ್ ವಾತಾವರಣ ಅಂತ, ಮತ್ತು ನಾನೊಂಥರ ಸಂಪ್ರದಾಯದಲ್ಲಿ ಹೆಚ್ಚಿನ ನಂಬಿಕೆ ಇರೋಳು.
ಹೌದು, ಹಾಂ, ನನಗೆ ಅದರಿಂದ ನೀವು ಸಿಡಿದಿದ್ದೀರೋ ಅಥವಾ ಅದನ್ನು ಒಟ್ಟಿಗೆ ತೆಗೆದುಕೊಂಡು ನೀವು ಹೊಸ ದಾರಿಯತ್ತ ಸಾಗ್ತಾ ಇದ್ದೀರೋ ಅನ್ನೋದೇ ಪ್ರಶ್ನೆ ನಂದದು.
ಖಂಡಿತವಾಗ್ಲೂ ಸಿಡ್ದೆದ್ದಿಲ್ಲ.
ಹ್ಞೂ
That's not my attitude at all. ನಾನು ಮಾತು ನಗು ಎಲ್ಲ ಜೋರು ಜೋರು ಬಿಟ್ಟರೆ, ಆದರೆ ಆ್ಯಟಿಟ್ಯೂಡ್ ನನಗೆ ಅದಿಲ್ಲ, ಸಿಡ್ದೇಳೋ ಥರದ ಆ್ಯಟಿಟ್ಯೂಡ್ ಅಲ್ಲ.
ಹೊಸ ದಾರಿ
ಹೊಸ ದಾರಿಯನ್ನು ನಮಗೆ ನಮ್ಮ ಕಾನೂನು ಮಾಡಿಕೊಟ್ಟಿರೋದು, ವಿಜ್ಞಾನ ಮಾಡಿಕೊಟ್ಟಿರೋದು. ಹಾಗಂತ ನಾನು ಸಂಪ್ರದಾಯ ಬಿಡಬೇಕು ಅಂತ ಇಲ್ಲ, ಅಥವಾ ಸಂಪ್ರದಾಯಸ್ಥೆ ಆಗಿದ್ದೀನಿ ಅಂತ ಒಂದು ಸಂಪ್ರದಾಯದಲ್ಲಿ ನಾನು ನನ್ನನ್ನು ನಾನು ಇದು ಮಾಡ್ಕೊಂಡಿದ್ದೀನಿ ಇಲ್ಲ.
ಕಳ್ಕೊಳ್ಬೇಕು ಅಂತಲೂ ಅಲ್ಲ.
But it is giving you an identity. But who is giving you an identity? ಹೆಣ್ಣು already it's her identity already. ಅವಳಿಗೆ ಇನ್ನೊಂದು ಐಡೆಂಟಿಟಿ ಪಡಿಬೇಕಾದ್ರೆ ಇವಾಗ ನಮಗೆ that is where the norms are. ಇದಿದ್ರಲ್ಲೇ ಚೌಕಟ್ಟಲ್ಲಿ ಬಂದರೆ ಮಾತ್ರ ನಿನಗೆ ಆ ಐಡೆಂಟಿಟಿಯನ್ನು ಅಕ್ಸೆಪ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹೌದು,
What I am saying is, ಹೆಣ್ಣು ಆಲ್ರೆಡಿ ಅವಳು ಹುಟ್ಟತಾನೆ ಐಡೆಂಟಿಟಿ ಅವಳಿಗೆ ಆಗ್ಬಿಟ್ಟಿದೆ, ಅವಳಿಗೆ ಹೆಣ್ಣು ಅನ್ನುವಂಥದ್ದು ನನಗೆ ಯಾರೂ ಹೇಳಬೇಕಾಗಿಲ್ಲ.
ಹೆಣ್ಣು ಅನ್ನುವಂಥದ್ದು.
ನಾನು ಹೆಣ್ಣು ಅಂತ ಯಾರೂ ನನಗೆ ಬಂದು ಸರ್ಟಿಫೈ ಮಾಡಬೇಕಾಗಿಲ್ಲ. No, she is completely all right, it's a she, ಇವಳು ಹೆಣ್ಣು ಅಂತ.
ಹೌದು ಹೌದು,
No need to do all that. ಆಮೇಲೆ ನನಗೆ ಬರ್ತಾನೆ ಆಗಲೇ, ನನಗೆ ಹೆಣ್ಣಾಗಿ ಬರ್ತಾನೆ, ನಾನು ತಾಯಿಯಾಗಿ ಬಂದುಬಿಟ್ಟಿದ್ದೀನಿ ನಾನು. ಬಟ್ this ಈ ಚೌಕಟ್ಟಿನಲ್ಲಿ ನಾನು ಫಾಲ್ ಆಗ್ತಾ ಇಲ್ಲ ಈಗ. ಆ ಐಡೆಂಟಿಟಿಯನ್ನು ನಾನು ತೋರಿಸ್ಕೊಳ್ಳಿಕ್ಕಾಗಲಿ ಅಥವಾ ಆ ಐಡೆಂಟಿಟಿ ಜೊತೆಯಲ್ಲಿ ಬದುಕಲಿಕ್ಕಾಗಲಿ ಈ ಚೌಕಟ್ಟಿನ ನಾರ್ಮ್ಸಲ್ಲಿ ನಾನು ಬರಲಿಲ್ಲ ಅಂದರೆ ಐಡೆಂಟಿಟಿಗೆ ಮಹತ್ವ ಇಲ್ಲ, ಅಥವಾ it's a void identity, unrecognisable identity. ಎಲ್ಲವೂ ನಂದೇ, ದೇಹ ನಂದು, ಮನಸ್ಸು ನಂದು, ಇಚ್ಛೆ ನಂದು, ಎಲ್ಲವೂ ನಂದೇ ಆಗಿದೆ. ಆದರೆ ಅದನ್ನು ರೆಕಗ್ನೈಸ್ ಗುರ್ತಿಸ್ತಾ ಇಲ್ಲ ನೋಡಿ ಬೇರೆ ಯಾರೂ. ಅವ್ರು ಯಾರೂ ಕೊಟ್ಟಿದ್ದಲ್ಲ ನನಗೆ, ಯಾಕಂದರೆ ಹಣದಿಂದ ತಗೊಳ್ಳೋದಲ್ಲ, ಏನೋ ಒಂದು 10 ಎಕರೆ ಜಮೀನು ಯಾರೋ ನನಗೆ ಸರ್ಕಾರ ಕೊಟ್ಬಿಟ್ಟು ಆಮೇಲೆ ನನ್ನ ತಾಯಿ ಆಗ್ಬೋದು ಅಂತ ಹೇಳೋದಲ್ಲ. Nothing, no one has given me that. ಇಷ್ಟೆಲ್ಲ ನನಗೆ ಪ್ರಕೃತಿನೂ ಕೊಟ್ಟಿದೆ, ಜೊತೆಯಲ್ಲಿ ನಾನು ಅದಕ್ಕೆ ಸಿದ್ಧಳಿದ್ದೀನಿ. ಆದರೆ ಅದನ್ನು ಗುರ್ತಿಸ್ಬೇಕಷ್ಟೇ ಅವರು. That is not happening. ಆಗ ನನಗೆ ಏನು ನಮಗೆ ಇದಾಗತ್ತಂದರೆ, ಹೆಲ್ಪ್ ಆಗತ್ತಂದರೆ, we should be proud today, every woman of this country, that this nation has given me that recognition and a right.
right ಅನ್ನು. ಹೌದು ಹೌದು.
ನೀನು ಯಾವ ಹೆಣ್ಣು, ನೀನು ತಾಯಿಯಾಗಿಯೋ ನೀನು ಹೆಣ್ಣಾಗಿಯೋ, ಅದು ಯಾವುದೇ ರೂಪದಲ್ಲಿ ನೀನು ಬಂದರೂ ಅದನ್ನು ನೀನು ಯಾರ ಹತ್ರನೂ ಸರ್ಟಿಫಿಕೇಟ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. You are recognised already by on your own identity. Wow, I think ಈಗ ಹಳೇ ಎಷ್ಟೆಷ್ಟೋ ಜನ ಹೆಂಗಸರು ಹೋರಾಟ ಮಾಡಿದ್ರು ನಮ್ಮೊಂದು ಅಸ್ತಿತ್ವ ಉಳಿಸ್ಕೊಳ್ಳಿಕ್ಕೆ, ನಮಗೊಂದು ರೈಟ್ಸ್, ನಮ್ಗೆ ಇದು ಕೊಡಿ ಅದು ಕೊಡಿ ಅಂತೆಲ್ಲ ಹೇಳಿ. ಇವತ್ತಿದ್ದಿದ್ರೆ they would be very happy. I'm telling you.
ಆ ಹೋರಾಟವನ್ನು ನೀವು ಮಹಾಕಾವ್ಯಗಳಿಂದಲೂ ಗುರುತಿಸ್ಬೋದು, Ramayana Mahabharata ಕಾಲದಿಂದಲೂ.
Correct.
ಒಂದು ಸಂಪ್ರದಾಯವನ್ನು, ಅದರದ ಸನಾತನತೆಯನ್ನು, ಪ್ರಾಚೀನತೆಯ ಒಂದು ಚೌಕಟ್ಟನ್ನು ಇಟ್ಕೊಂಡಂಥ ಒಂದು ದೇಶ ಹೆಣ್ಮಕ್ಳಿಗೆ ಈ ಹಕ್ಕು ಮತ್ತು ಈ ಕಾನೂನಿನ ಬಳವಳಿ ಕೊಟ್ಟದ್ದಿದೆಯಲ್ಲ, ಅದು ಭಾರತದ ಬಹಳ ಶ್ರೇಷ್ಠತೆ ಅಂತ ನಾನು ಭಾವಿಸ್ತೇನೆ.
ಹೌದು, ಯಾಕಂದ್ರೆ ನಾವು ಮುಂಚೆನೇ ನಾವೇನೋ ಹೇಳ್ತಾ ಇದ್ದೀವಿ ಕೆಲವು ವೇದಿಕೆಗಳ, ನಾನು ಹೇಳ್ತೀನಿ, no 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 no, women were given lot of liberty, ಈ ಥರದ್ದೆಲ್ಲ ಇರಲಿಲ್ಲ, ಇವ್ರು ಬಂದರು ಅವ್ರು ಬಂದರು, ಪೋರ್ಚುಗೀಸರು ಬಂದರು, ಬ್ರಿಟಿಷರ್ಸ್ ಬಂದರು, ಅದೆಲ್ಲ ಹೇಳ್ಬಹುದು.
ನನ್ನಲ್ಲೇನು ಒಂದು ತದ್ವಿರುದ್ಧ ರೂಪ ಕಾಣ್ತಾ ಇದೆಯೋ, ನನ್ನ ದೇಶದಲ್ಲೂ ತದ್ವಿರುದ್ಧ ರೂಪವನ್ನು ನಾವು ಕಾಣ್ತಿದ್ದೀವಿ. ಇದೇ ದೇಶ ಎಷ್ಟೋ ಆಟೋಮಾಮ್ನ ಸೃಷ್ಟಿ ಮಾಡುತ್ತೆ, ಇನ್ನೇನೋ ಸೃಷ್ಟಿ ಮಾಡುತ್ತೆ, ಅದೂ ಇದೆ. ಇದೇ ದೇಶ ಸಂಪ್ರದಾಯನ ಇಟ್ಕೊಂಡಿದೆ.
ಹೌದು, ರಾಮನಿಗಾಗೂ ಹೋರಾಟ ಮಾಡುತ್ತೆ,
ಹಾಂ ಅಲ್ವಾ?
520 ವರ್ಷ ಹೋರಾಟ ಮಾಡುತ್ತೆ.
ಇದೇ ದೇಶ ಸರ್ಕಾರ ದೇವಸ್ಥಾನ ಕಟ್ಟಲಿಕ್ಕೂ ಹಣ ಕೊಡ್ತಾ ಇದೆ,
ಹೌದು, ಚಂದ್ರಯಾನಕ್ಕೂ ಹಣ ಖರ್ಚು ಮಾಡುತ್ತೆ.
ಚಂದ್ರಯಾನಕ್ಕೂ ಹಣ ಕೊಡ್ತಾ ಇದೆ.
ಹೌದು
ಅಲ್ಲೇ ಎಷ್ಟೊಂದು ತದ್ವಿರುದ್ಧವಾದ ಒಂದು ರೂಪವನ್ನು ನನ್ನ ದೇಶದ ಇವಳಲ್ಲೇ ಕಾಣ್ಬೋದು. But I think that is the future, that is the present ನಾವು, that is how we should be today. ಯಾಕಂದರೆ ನಾನು ಎರಡನ್ನೂ ಅಕ್ಸೆಪ್ಟ್ ಮಾಡಿ, ಸಂಪ್ರದಾಯಸ್ಥೆ ಅಂದರೆ ತುಂಬ ಜನ ಕಮೆಂಟ್ ಮಾಡಿದ್ದಾರೆ ಚಂದ್ರಕ್ಕೆ ಹೋಗಬೇಡಿ ಅಂತ,
ಹೌದೌದು,
ತೀರಾ ಸಂಪ್ರದಾಯದಲ್ಲಿರೋರು.
ಯಾಕಂದರೆ ನಮಗೆ ಚಂದ್ರನ ಬಗ್ಗೆ ನಮ್ಮದೇ ಆದಂಥ ಬೇರೆ ಕಲ್ಪನೆಗಳಿವೆ.
ಹಾಂ ಹಾಂ ಅಲ್ವಾ? ಆ ಕಲ್ಪನೆಯೂ ನಾನು ನಂಬ್ತೀನಿ, ಮತ್ತೆ ಅದು ನಂಬಲ್ಲ ಅನ್ನೋಕ್ಕೆ ನಾನು ಸಾಧ್ಯನೇ ಇಲ್ಲ. ಜೊತೆಯಲ್ಲಿ ಇದ್ರ ಬಗ್ಗೆನೂ ತುಂಬ ಹೆಮ್ಮೆ ಇದೆ, ಇದನ್ನು ಒಪ್ಕೊಳ್ತೀನಿ. ಹಾಗಾದಮೇಲೆ then I think I am a person of something of today and tomorrow.
ಹೌದು,
I think ಇವತ್ತಿನ ಪೀಳಿಗೆ ನಾವು ಇವತ್ತಿಗಾಗಿ ಬದುಕ್ತಾ ಇಲ್ಲ, ನಾಳೆಗಾಗಿ ಬದುಕ್ತಾ ಇದ್ದೀವಿ. ನಾಳೆನ ಒಂದು ಭವಿಷ್ಯ ಏನು ಅನ್ನೋದನ್ನು ನಿರೂಪಣೆ ಮಾಡೋದಕ್ಕೆ ಬದುಕ್ತಾ ಇದ್ದೀವಿ ಅಂತ ಅನ್ಸುತ್ತೆ ನನಗೇನೋ. ಬಟ್ ನಾವು life becomes much more beautiful when you have such conflicts. ಆಮೇಲೆ it's all about that ಅಲ್ವಾ ಗಣಪತಿ ಅವರೇ? ಕುವೆಂಪು ಅವ್ರ ಬಗ್ಗೆನೂ ಅದು ಮುಂಚೆ ಕಮೆಂಟ್ ಇತ್ತು ನೋಡಿ. ಅಂದರೆ ಇಷ್ಟೆಲ್ಲ ಅವರು ಫಿಲಾಸಫಿ ಇದು ಅದೆಲ್ಲ ಬರೆದ್ಮೇಲೆ ಲಾಸ್ಟಲ್ಲಿ he said ನಾನು ನಾಸ್ತಿಕನಲ್ಲ, I am very much a believer ಅಂತ ಹೇಳುವಾಗ ಅಲ್ವಾ?
ನಾನು ಪ್ಯೂರ್ ಹಿಂದೂ ಅಂತ ಹೇಳಿದರು ಅವರು. ಹಾಂ,
See, not that he is ತದ್ವಿರುದ್ಧ ಅಲ್ಲ ಅಲ್ಲಿ.
ಹೌದು,
That's why Anant Nag sir, you know why he becomes a center of every talk. He is again a combination of this.
Correct Correct.
ಅದನ್ನು ಮಾಡರ್ನ್ ಥಿಂಕಿಂಗ್ ಅಂತೀವ ಅಥವಾ ಅದೇನು ಪದ ಬಳಸೋ ಅವಶ್ಯಕತೆ ನಮಗೇನಿಲ್ಲ, ಮಾಡರ್ನ್ ಅಂತಿದ್ದಂಗೆ ಹೀಗೆ ಇರಬೇಕು ಅಂತ. But he has maintained both. ನೀವು ಹೇಳ್ದಾಗೆ ಸಂಪ್ರದಾಯನೂ ಮೇಂಟೈನ್ ಮಾಡಿದ್ರು ಅವರು, ಅದ್ರ ಜೊತೆಯಲ್ಲಿ ಇದನ್ನೂ ಬೆಳೆಸ್ಕೊಳ್ತಾ ಹೋದರು,
ಮತ್ತು ಅದರಲ್ಲಿದ್ದ ದೋಷಗಳನ್ನು ಹೇಳಿದರು, ಪರಿಷ್ಕರಿಸಬೇಕು ಅಂತ ಹೇಳಿದರು.
ಹೇಳಿದ್ರು. Correct.
ಹ್ಞೂ,
So I think that is a beautiful, it's good to have conflict. ನೆನ್ನೆ ಇವರು ಕೈಲಾಶ್ ಖೇರಿನ ಸುಮ್ಮನೆ ನೋಡ್ತಾ ಇರ್ತೀನಿ, is a nice man ಅಲ್ಲ, ನಾನು ಯಾವತ್ತೂ ಮೀಟ್ ಆಗಿಲ್ಲ, ಹಾಡ್ತಾರಲ್ಲ, ಜಬ್ ಮರ್ತಾ ಹೈ ಆದ್ಮಿ ತಭಿ ತೋ ಜಿಂದಾ ಹೋ ಸಕ್ತಾ ಹೈ ಅಂತ
ಹೌದು, <laughs> ಕರೆಕ್ಟ್, ತುಂಬ ಸತ್ಯವಾದ ಮಾತು ಅದು.
ಅಲ್ವಾ? ರೋಜ್ ರೋಜ್ ಉಸ್ಕೋ ಮರ್ನಾ ಚಾಹಿಯೇ ತಭಿ ತೋ ಜಿಂದಾ ರಹ ಸಕ್ತಾ high. So that he has said it so well. ಕಾನ್ಫ್ಲಿಕ್ಟ್ಸೇ ಇಲ್ಲ ಅಂತ ಹೇಳಿದ್ರೆ ನನ್ನ ಬದುಕಿನಲ್ಲಿ, ನನ್ನ ಬದುಕಿನಲ್ಲಿ ಅರ್ಥಗಳನ್ನ ಏನು ಹುಡ್ಕೋದಿದೆ ಅಲ್ಲಿ? It should be ಬಟ್ ಕಾನ್ಫ್ಲಿಕ್ಟ್ಸ್ ಅನ್ನೋದು ಅದೇ, ನಾವಾಗ ನಾವು ಹೇಳ್ಕೊಳ್ಳೋದಲ್ಲ, ಬನ್ನಿ ನಂಗೊಂದು ಕಾನ್ಫ್ಲಿಕ್ಟ್ ಕೊಡಿ, ಬಟ್ <laughs> it's only that.
ಒಂದು ಅರ್ಧ ಕೆಜಿ ಅದಲ್ಲ,
ಹಾಂ, ಬಟ್ ಈ ಕಾನ್ಫ್ಲಿಕ್ಟ್ಸ್ ಅಂತ ನಮ್ಮ ಜೀವನದಲ್ಲಿ ಬಂದಾಗ ಸಾಂದರ್ಭಿಕವಾಗಿ ಹೆಣ್ಣಿಗೆ ಬೇಕಾಗಿರೋದು ಒಂದು ಆತ್ಮಸ್ಥೈರ್ಯ. And it cannot come in a day,
long process, long process.
it's a long process. ನಾನು ಎಷ್ಟೇ ನಾನು ತುಂಬ ಮಾತಾಡ್ತೀನಿ ಎಲ್ಲರ ಹತ್ರ, ಆಮೇಲೆ ತೀರಾ ಅನ್ಸಿದ್ರೆ ಎಲ್ಲ ಸ್ವಲ್ಪ ಒಂದು ನೀವು ಹೇಳ್ದಂಗೆ ಮಡಿವಂತಿಕೆ ನಂಗೆ ಇದ್ದೆ ಇನ್ನೂ ಸಹ. ಎಲ್ಲದನ್ನು ತುಂಬ ಓಪನಾಗಿ ಮಾತಾಡ, ಬಟ್ I still speak. ಮಾತೇ ಆಡಲ್ಲ ಅಂತಲ್ಲ, I talk. ಇಷ್ಟಿದ್ದೂ it has taken me so many time, so such long time period ಆಯಿತಾ. ಮತ್ತು ನನ್ನ ಮಾತನ್ನು ಕೇಳಲಿಕ್ಕೂ ಇದ್ದಾರೆ, ನನ್ನ ಅಕ್ಕಪಕ್ಕದಲ್ಲಿ ಅಂಥ ಸ್ನೇಹಿತರಿದ್ದಾರೆ, ಒಂದು ತಿಳುವಳಿಕೆ ಇರೋರಿದ್ದಾರೆ, ಅಥವಾ ಇದನ್ನೆಲ್ಲದನ್ನು ನಾನು ಮಾತಾಡಬಲ್ಲೆ ಅನ್ನೋ ಒಂದು ವಾತಾವರಣ ನನಗಿದೆ. ನಾನು ಅದನ್ನು ಹುಡ್ಕೊಂಡು ಹೋಗಬೇಕಾಗಿಲ್ಲ. ಅದು ಎಲ್ಲರಿಗೂ ಸಿಗಲ್ಲ,
ಸಿಗುವುದಿಲ್ಲ,
ಖಂಡಿತ ಸಿಗಲ್ಲ. ಅವ್ರಿಗೆ ಗಣಪತಿ ಭಟ್ರು ಸಿಗಲ್ಲ ಹೀಗೆ ಕೂತ್ಕೊಂಡು ಮಾತಾಡೋಕ್ಕೆ, ಬರ್ಗೂರ್ ಸರ್ ಸಿಗಲ್ಲ, ಮತ್ತಿನ್ಯಾರೋ ಸಿಗಲ್ಲ ಅಲ್ಲಿ.
ಇಲ್ಲ.
That is when it becomes even more difficult for a normal woman than me, I think. ನನಗೆ I have gone through lot of emotional ಇದು ಜರ್ನಿಯಲ್ಲಿ ನಾನು ಹೋಗಿದ್ದೀನಿ. ಈಗ it's already been nearly 7 to 8 years of such conflict ಇದರಿಂದ ನನ್ನ ಜರ್ನಿ ಮಾಡ್ತಾ ಬಂದಿರೋವಂಥದ್ದು. ನನಗದೇ ಈ ನಮ್ಮ ಸಿನಿಮಾಗಳು ನೋಡ್ಬೇಕಾದ್ರೆ ಅದೇ ಬೇಜಾರಾಗುತ್ತೆ. ಎಷ್ಟು ಹೆಣ್ಣಲ್ಲಿರುವಂತಹ ಎಷ್ಟೋ ಭಾವನೆಗಳನ್ನ ಒಂದು ಎತ್ತಿ ಹಿಡಿಯುವಂಥ ಒಂದು ಸಿನಿಮಾನೇ ಇಲ್ಲಿ ಮಾಡಲ್ಲ ಇನ್ನು. ಅದೊಂದು ಮಚ್ಚು ಹಿಡಿತಾರೆ, ಇದೊಂದು ಹಿಡಿತಾರೆ. That is not what life is. ಲೈಫಲ್ಲಿ ಬರೀ ಮಚ್ಚಿಡ್ಕೊಂಡೆ ನಾನು ಯಾರಿಗೋ ಹೊಡೆದೆ ಅದಲ್ಲ ಅದು. ಈಗ ನನ್ನ ಸಿನಿಮಾಗಳಲ್ಲೂ ನಾನು ಆ್ಯಕ್ಟಿಂಗ್ ಮಾಡೋದಂತಲ್ಲ, ನಮ್ಮ ಕನ್ನಡ ಸಿನಿಮಾಗಳಲ್ಲೇ ಅಕಸ್ಮಾತ್ ಒಂದೆರಡು ಕತೆ ಹೀಗೆ ಮಾತಾಡೋ ಅಂಥದ್ದಾದರೂ ಬಂದರೆ ಒಂದೆರಡು ಸೀನು ಎಷ್ಟೋ ಬದಲಾವಣೆ ಬರಲ್ವಾ? ಅಥವಾ ಎಷ್ಟೋ ಹೆಣ್ಮಕ್ಳಿಗೆ ಅದರಿಂದ ಧೈರ್ಯ ಬರಲ್ವಾ ಹೇಳಿ? I'm really lucky Ganapathi ಅವರೇ. ನಾನು ಹೇಳ್ತಿದ್ದೀನಲ್ಲ, ನನಗೆ ವೇದಿಕೆ ಇದೆ, ನಂಗೆ ಮಾತಾಡೋಕ್ಕೆ ಜನ ಇದ್ದಾರೆ, ನನ್ನ ಸ್ನೇಹಿತರಲ್ಲಿ ಸ್ನೇಹವರ್ಗದಲ್ಲೆಲ್ಲ ನಾನು I am not, ಅಂದರೆ ಒಂದು ಅಲ್ಲಿ ಒಂಟಿತನ ಬೇರೆ, ಆದರೆ ಒಬ್ಬಂಟಿಗಳಲ್ಲ ನಾನು,
ಹೌದೌದು,
ಒಬ್ಬಂಟಿಗಳಲ್ಲ ನಾನು. ನಾರ್ಮಲಿ ಏನಾಗುತ್ತೆ ಸಮಾಜದಲ್ಲಿ, ಹೆಣ್ಣು ಅಂತ ಬರುವಾಗ ಅವಳು ಒಬ್ಬಂಟಿಗಳಾಗ್ತಾಳೆ. That becomes a greater challenge. ಆಮೇಲೆ ಎಕ್ಸ್ಪ್ರೆಸ್ ಮಾಡೋಕೆ ಅವ್ರಿಗೆ ಎಲ್ಲಿ ಹೋಗ್ಬೇಕಂತ ಗೊತ್ತಿರಲ್ಲ. I think that is where they need a lot of strength.
ಆಮೇಲೆ ನಾನು ಸ್ವಾವಲಂಬಿ ಆಗಬೇಕಾಗಿರೋದು ನನ್ನ ನಿರ್ಧಾರಗಳನ್ನು ನಾನು ತಗೊಳ್ಳೋ ಅಷ್ಟು ನನಗೆ ಒಂದು ಇದು ಬರಬೇಕು, ಅಲ್ಲಿ ಮನಸ್ಸು ಬರಬೇಕು. That is when I am independent. ಅದು ಯಾರು ಕೊಡೋದಲ್ಲ ಅದು. ಅದಕ್ಕೆ ನಾನು ಮಾರ್ಪಾಡಾಗಿ
ಅದಕ್ಕೆ ತಾಲೀಮು ಮಾಡಬೇಕು
ಅಲ್ವಾ, I have to become that. I can become a doctor, engineer ಎಲ್ಲ ಆಗ್ಬೋದು.
S,
ಇದ್ದಾಗ ಅದಕ್ಕೆ
ನೀವೇ ಮಾಡ್ಕೋಬೇಕು ಅದನ್ನು,
ಮಾಡ್ಕೊಳ್ಬೇಕು, ಅದಕ್ಕೊಂದು ವಾತಾವರಣ ಸೃಷ್ಟಿಯಾಗಬೇಕು ಸಮಾಜದಲ್ಲಿ,
ಆಮೇಲೆ ಅದಕ್ಕೆ ರೆಡಿ ಸಿದ್ಧ ಆಗಬೇಕು, ಆ ಮುಖಾಮುಖಿ ಆಗಬೇಕು.
ಸಿದ್ಧ ಆಗಬೇಕು. ಈ ಚೌಕಟ್ಟಲ್ಲಿ, ಚೌಕಟ್ಟು ತುಂಬ ಚೆನ್ನಾಗಿದೆ. I am not away from that ಚೌಕಟ್ಟು. ನನಗೆ ಸಮಾಜ ಮತ್ತು ಸಮಾಜದಲ್ಲಿರೋ ಚೌಕಟ್ಟಿನ ಬಗ್ಗೆ ನನಗೇನು ತುಂಬ ಕಂಪ್ಲೇಂಟ್ಸ್ ಅಂತ ಇಲ್ಲ. ಅಥವಾ ನನಗೊಂದು ಜೀವನ ಕೊಟ್ಟಿದೆ ಇಲ್ಲಿ, ನನಗೆಲ್ಲವನ್ನೂ ಕೊಟ್ಟಿದೆ ಈ ಸಮಾಜ,
ದಾಂಪತ್ಯವನ್ನು ಸೇರಿ ಮಾತಾಡ್ತಾ ಇದ್ದೇನೆ,
ಎಲ್ಲದೂ ಸೇರಿ ಎಲ್ಲವನ್ನೂ ಕೊಟ್ಟಿದೆ ನನಗೆ, ಆಯಿತಾ?
ಗಂಡು ಹೆಣ್ಣಿನ ಸಂಬಂಧ, ಈ ಚೌಕಟ್ಟು, ಈ ಸಪ್ತಪದಿ.
ಸಂಬಂಧ, ಎಸ್, ಎಲ್ಲವೂ ಎಲ್ಲವನ್ನೂ ನೋಡ್ತೀವಿ. ಆಮೇಲೆ ಮದುವೆಲಿ ಅದೆಲ್ಲ ನೋಡುವಾಗ ಇನ್ನೂ ಖುಷಿನೇ ಬೇರೆ. ಯಾರ ಮದುವೆ ನೋಡುವಾಗಲೂ ಅದೆಲ್ಲ ನೋಡುವಾಗ ಇನ್ನೂ ಸಂತೋಷ ಆಗುತ್ತೆ. ಎಲ್ಲವನ್ನೂ ಕೊಟ್ಟಿದೆ. ಆದರೆ ಆ ಚೌಕಟ್ಟಲ್ಲಿ ಒಂದು ಸ್ವಲ್ಪ ರಿಜಿಡಿಟಿ ಇದೆ. ಆ ರಿಜಿಡಿಟಿ ಒಂಚೂರು
ಮತ್ತು ಅಗೇನ್ ನಾವು ಕುವೆಂಪು ಬರ್ತಾ ಇದ್ದೇವೆ.
ಕಮ್ಮಿ ಆಗಬೇಕಲ್ಲ,
ಅದು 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 ಸತ್ಯ. ಆದರೆ ಅದರಲ್ಲೊಂದಿಷ್ಟು ಕಲುಷಿತ ಇದಿದೆ, ಅದನ್ನು ಪರಿಷ್ಕರಣೆ ಮಾಡಬೇಕು.
ಚೂರು ಚೂರು, ತುಂಬ ಅಲ್ಲ. ಆ ರಿಜಿಡಿಟಿ ಒಂದು ಹೋದರೆ ನಮ್ಮ ಅದೃಷ್ಟಕ್ಕೆ ಕಾನೂನು ಆ ರಿಜಿಡಿಟಿಯನ್ನು ಮೀರಿ ನನಗೆ ಸ್ವಾತಂತ್ರ್ಯ ಕೊಟ್ಟಿದೆ. ಈಗ ನಮಗೆ ನೆಕ್ಸ್ಟು ಮುಂದಿನ ಹೆಜ್ಜೆ ಅಂತ ಹೇಳಿದ್ರೆ ಸಮಾಜ ಒಂಚೂರು ಆ ರಿಜಿಡಿಟಿಯನ್ನು ಬಿಟ್ಟರೆ I think it's going to be much easier for woman to live here.
ಪುರುಷ ಸಮಾಜದ ಬಗ್ಗೆ ಏನನ್ನಿಸ್ತದೆ ನಿಮಗೆ? ಈ ಎಲ್ಲವನ್ನು ನೀವು ದಾಟಿದ್ದೀರಿ. ಈ ದಾಟುವಿಕೆ ಅದರ ಆ ಒಂದು ಪುರುಷ ಸಮಾಜ ಅಥವಾ ಪುರುಷ ರಿಲೇಷನ್ಶಿಪ್, ಒಡನಾಟ, ಸಾಂಗತ್ಯ, ಅದು ಕೊಟ್ಟ ನೋವಿನ ಪ್ರತೀಕಾರವೋ ಅಥವಾ ಪ್ರತಿಕ್ರಿಯೆಯೋ, ಅಥವಾ ಇವೆಲ್ಲವೂ ಹೀಗಿದೆ ಆದ್ದರಿಂದ ಈ ವ್ಯವಸ್ಥೆಯಲ್ಲಿ ನಾನು ಬದುಕಲಾರೆ, ನನ್ನದೇ ಆದಂಥ ಒಂದು ದಾರಿಯನ್ನು ನಾನು ಹುಡುಕೊಳ್ಳೋಣ ಅನ್ನುವಂಥ ಒಂದು ಚಿಂತನೆಯ ಕ್ರಮವೋ ಇದು ಏನು ಅಂತ?
ಇಲ್ಲ, ಆ ಥರ ನಾನು ತುಂಬ ಮಿಕ್ಸ್ ಮಾಡೋಕ್ಕೆ ಹೋಗಲ್ಲ. ಆಮೇಲೆ ಯಾವುದೇ ಎಕ್ಸ್ಪೀರಿಯನ್ಸ್, ಏನೇ ಅನುಭವ, ಅದು ಕಹಿ ಅನುಭವಗಳು ಯಾವುದೇ ಆದ್ರೂ we should not be affected by that, really not. And in today's world ಎಲ್ಲರೂ ಹುಡುಗಿಯರು they are going through lot of things, whether it's a doctor, police or anybody. They are day to day ಅಲ್ಲಿ ಅದು ಇದ್ದೇ ಇದೆ, ಪುರುಷ ಪ್ರಧಾನವಾಗಿರುವಂಥದ್ದೇ ಸಮಾಜ. And it is there evident everywhere. Politics ತೊಗೊಳ್ಳಿ, ನಮ್ಮ ಕಾಂಗ್ರೆಸ್ ಪಾರ್ಟಿನೇ ತೊಗೊಳ್ಳಿ, BJP party ಯಾವ್ದಾದ್ರು ತೊಗೊಳ್ಳಿ, ಹೇಳ್ತಾರಷ್ಟೇ ಎಲ್ಲ ವೇದಿಕೆ ಮೇಲೆ, ಯಾರೂ ಅಷ್ಟು ಹೆಂಗಸ್ರಿಗೆ ಎಂಥದ್ದು ಕೊಡೋದು ಇಲ್ಲ.
ಸಿನಿಮಾ ತಗೊಳ್ಳಿ,
ಮತ್ತು ನಾವು ಇನ್ನೂ ಕೊಡಲಿಲ್ಲ, ಕೊಡಬೇಕು, ನೀವು ಕೊಡಬೇಕು ಹೆಂಗಸರಿಗೆ ಅಂತ ಅದನ್ನೇ ಮಾತಾಡ್ತಾ ಇದ್ದೀವಿ. Already it's a failure of a structure, societal structure.
ಹೌದು,
Cinema, ನೀವು ಎಲ್ಲೇ ತಗೊಳ್ಳಿ, ಮೆಡಿಕಲ್ ವರ್ಲ್ಡ್ ತಗೊಳ್ಳಿ, ಯಾವುದೇ ತಗೊಳ್ಳಿ, it is all men dominated. But that should not affect us. I don't think, and it has affected also women. ನಾನೊಬ್ಬಳೇ ಅಲ್ಲ, ಅಕಸ್ಮಾತ್ ಎಲ್ಲ ಹೆಂಗಸಿಗೂ ಆ ಥರ ಎಫೆಕ್ಟ್ ಆಗಿತ್ತು ಅಂದಿದ್ರೆ ಅಲ್ಲಿ ಯಾವ ಥರ ಆಗ್ತಿತ್ತು ಯೋಚನೆ ಮಾಡಿ ನೀವು ಸಮಾಜ.
ಹೌದು.
Not that we are not capable of hating, it's just that I don't want to hate as a woman. ಎಲ್ಲ ಹೆಣ್ಣು ತಿರುಗಿ ಬಿದ್ದಿದ್ರೆ
<laughs>
ಅಲ್ವಾ? ನೋ,
ಅಲ್ಲೋಲ ಕಲ್ಲೋಲ ಆಗ್ಬಿಡೋದು.
ಅವಳಲ್ಲಿ ಒಂದು, ಅವಳಿಗೆ ಗೊತ್ತಿಲ್ಲದೇ ಒಂದು ಪ್ರಬುದ್ಧತೆ ಇದೆ, ತಾಳ್ಮೆ ಇದೆ, ಅಕ್ಸೆಪ್ಟೆನ್ಸ್ ಇದೆ.
ತಾಳ್ಮೆ ಇದೆ, ಹೌದು.
I don't think every experience is bitter ಅಥವಾ ಅದು ಕಹಿನೇ, ಕಹಿ ಅಂದ ಕೂಡಲೇ ನಾವು ಅದನ್ನು ಅಕ್ಸೆಪ್ಟ್ ಮಾಡಬಾರ್ದು. If I think ಸ್ವಲ್ಪ ಮಟ್ಟಿಗೆ ಅದನ್ನು ಏನೋ ಒಂಚೂರು ಸ್ಪಿರಿಚುವಲ್ ಇದರಲ್ಲಿ ಇದ್ದೀನಿ ಅಂತ ಹೇಳಿದ್ರೆ ಆವಾಗ ನಾನು ಅದನ್ನೆಲ್ಲದನ್ನು ಸಮನ್ವಯದಲ್ಲಿ ತೊಗೊಳ್ಬೇಕು, ಇಕ್ವಾನಿಮಿ ಇದರೊಳಗೆ ಈಕ್ವಲ್ ಇದರಲ್ಲಿ ತೊಗೊಳ್ಬೇಕು. ಬಟ್ I don't think ಅದನ್ನು ನಾವು ಇಟ್ಕೊಳ್ಬಾರ್ದು ಅನ್ಸತ್ತೆ. ಆ ಕಹಿನ ಇಟ್ಕೊಳ್ಬಾರ್ದು ತುಂಬ. ಇಟ್ಕೊಂಡು ನನ್ನನ್ನು ನಾನು ಅದನ್ನು ಪರಿವರ್ತನೆ ಮಾಡ್ಕೊಳ್ಬಾರ್ದು. ನನ್ನ ವ್ಯಕ್ತಿತ್ವ ಅದರಿಂದ it should not change because of what is happening to me. ಈಗ ಮೋಸ್ಟ್ ಆಫ್ the time ನಾವು ನೋಡುವಾಗ ರೇಪ್ ವಿಕ್ಟಿಮ್ಗೆಲ್ಲ ಹಾಗೆ ಆಗಿಬಿಡುತ್ತೆ ಎಷ್ಟು. That will be the concern, it may change her ಅಂತ. ರೇಪ್ ವಿಕ್ಟಿಮಿಗೆ ಕೌನ್ಸಿಲಿಂಗ್ ಎಲ್ಲ ಮಾಡಬೇಕಾ, that will be the main concern ಅಲ್ವಾ?
ಹೌದಪ್ಪ.
ಅದಕ್ಕೆ ತಾನೇ ಅವಳು ಬದಲಾಗಬಾರ್ದು ಅನ್ನೋದಕ್ಕೆ ತಾನೇ ಅಷ್ಟು ಕೌನ್ಸಿಲಿಂಗ್ ಮಾಡೋದು, ಅಷ್ಟು ಪ್ರೊಟೆಕ್ಟ್ ಮಾಡೋದು ಅವಳನ್ನು.
ಕನ್ಸರ್ನ್ ಮಾಡಿ.
Because it should not change. ಯಾಕಂದರೆ ಇವತ್ತು ತದ್ವಿರುದ್ಧವಾದೊಂದು ಒಂದು ಇದರಿಂದ ಇವಳು ಈ ಥರ ಹೆಣ್ಣು ತಿರುಗಿ ನಿಂತ್ಕೊಂಡ್ಲು ಅಂದರೆ ಸಮಾಜ ನಿಲ್ಲಕ್ಕೆ ಸಾಧ್ಯ ಇಲ್ಲ. ಅದು ಪುರುಷ ಪ್ರಧಾನ ಯಾಕೆ? I have given him that
ಹೌದು, ಆ ಆಪರ್ಚುನಿಟಿಯನ್ನು.
and okay, ನೀನು ಮಾಡ್ತೀಯಾ ಮಾಡ್ಕೋಪ, ನಾನು ಹೀಗೆ ಇರ್ತೀನಿ ತಾಳ್ಮೆಯಿಂದ ಅಂತ ಅವಳು ಹೇಳ್ತಾ ಬಂದಿದ್ದಾಳೆ.
ಆಯಿತು,
ಅದು ಇವ್ರಿಗೆ ಗೊತ್ತಾಗಲಿಲ್ಲ ಅಷ್ಟೇ.
ಇದು ನನ್ನ ಹಕ್ಕು, ನನ್ನ ಇದು ಅಂತ ತಿಳ್ಕೊಂಡು.
ಅಷ್ಟೇ.